ಬೆಂಗಳೂರಿನಲ್ಲಿ lokayukta ಅಧಿಕಾರಿಗಳು ಬೆಸ್ಕಾಂ ಮತ್ತು ಜಲಮಂಡಳಿ ಸೇರಿದಂತೆ ನಲವತ್ತೈದು ಕಚೇರಿಗಳ ದಾಳಿ ಮಾಡಿದರು. ಈ ವೇಳೆ ಕಾಂಟ್ರಾಕ್ಟರ್ ಕೈಯಲ್ಲಿ ಬೆಸ್ಕಾಂ ಕಚೇರಿ ಕಡತ ನೋಡಿದ ಉಪ ಲೋಕಾಯುಕ್ತರು, ನೀವು ನಮ್ಮ ಸರ್ಕಾರಿ ಕಡತ ಚೀನಾ ಅಥವಾ ಪಾಕಿಸ್ತಾನಕ್ಕೆ ಕೊಡಲ್ಲ ಅಂತ ಏನ್ ಗ್ಯಾರಂಟಿ ಎಂದು ಗರಂ ಆಗಿ ಪ್ರಶ್ನೆ ಮಾಡಿದರು. ಈಗ ಸರ್ಕಾರಿ ಕಡತ ತೆಗೆದುಕೊಂಡು ಹೋಗುತ್ತಿದ್ದ ಕಾಂಟ್ರಾಕ್ಟರ್ ವಿರುದ್ಧ ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, upalokayukta b veerappa ಅವರ ಸೂಚನೆಯಂತೆ ಬೆಸ್ಕಾಂ ಅಧಿಕಾರಿಗಳಾದ ಇಬ್ಬರು ಆರೋಪಿಗಳಲ್ಲಿ ಎ ಒನ್ ಆರೋಪಿ ರೆಡ್ಡಿ ಕೆವಿ, ಎ ಟೂ ಆರೋಪಿ ರಾಕೇಶ್ ಕೆಎಸ್ ಇವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ನಗರದ ನಲವತ್ತೈದು ಕಡೆ ಏಕಕಾಲದಲ್ಲಿ ಬೆಸ್ಕಾಂ ಮತ್ತು ಜಲಮಂಡಳಿ ಸೇರಿದಂತೆ ಇತರೆ ಕಚೇರಿಗಳಲ್ಲಿ lokayukta ಅಧಿಕಾರಿಗಳು ದಾಳಿ ಮಾಡಿದ್ದರು. ಎಂಜಿ ರಸ್ತೆಯ ಬೆಸ್ಕಾಂ ಕಚೇರಿಯ ಮೇಲೆ ಕಾಂಟ್ರಾಕ್ಟರ್ ವಿರುದ್ಧ ಉಪ ಲೋಕಾಯುಕ್ತರು ಫುಲ್ ಗರಂ ಆಗಿದ್ದರು. ನೀವು ನಮ್ಮ ಸರ್ಕಾರಿ ಕಡತವನ್ನ ಚೀನಾ ಅಥವಾ ಪಾಕಿಸ್ತಾನಕ್ಕೆ ಕೊಡಲ್ಲ ಅಂತ ಏನ್ ಗ್ಯಾರಂಟಿ ಎಂದು ಪ್ರಶ್ನೆ ಮಾಡಿ ತರಾಟೆಗೆ ತೆಗೆದುಕೊಂಡರು. ಇದರ ವಿಚಾರವಾಗಿ ನ್ಯಾಯಮೂರ್ತಿಗಳಾದ ಬಿ ವೀರಪ್ಪನವರು ಹೇಳಿಕೊಂಡಿದ್ದಾರೆ.
ಮತ್ತು ಇದ್ರ sir B W S S ವಿಚಾರದ್ದು ಲಂಚ ಇದು ಒಂದು ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಸಿಕ್ಕಿತ್ತು ಸರ್ ದುಡ್ಡು.
ಹಾಂ,
ಅವರು ತಂದಿದ್ದೀನಂತ ಗುತ್ತಿಗೆದಾರ ಬಳಿ ಹೇಳಿದರು, ಅವ್ರ ವಿರುದ್ಧ ಏನಾದರೂ ಕ್ರಮ ಆಗಿದೆ
ಅಲ್ಲ, ಇವಾಗ ಸೀಸ್ ಮಾಡಿದ್ದೀವಿ. ಅವ್ರಿಗೆ ನಾವು ನೋಟಿಸ್ ಕೊಡ್ತೀವಿ. ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಮತ್ತು ಐವತ್ತು ಸಾವಿರ ಅವನು ತಂದಿದ್ದ ತಿಮ್ಮರಾಜು ಅಂತ ಕಾಂಟ್ರಾಕ್ಟ್ರು ಆಫೀಸ್ ಒಳಗಡೆ ಸೀಸ್ ಮಾಡಿರೋದು. ಏನಕ್ಕೋಸ್ಕರ ನೀವು ತೊಗೊಂಡಿದ್ದೀರಿ ಅಂತ ಅವ್ರು they have to answer. ನಾವು ನೋಟಿಸ್ ಕೊಡ್ತೀವಿ, ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇವಾಗ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ, then criminal case register ಆಗುತ್ತೆ ಅವ್ರ ಮೇಲೆ. ಗೌರ್ಮೆಂಟ್ ಆಫೀಸಲ್ಲಿ ಒಂದು ಲಕ್ಷ ಎಂಬತ್ತಾರು ಸಾವಿರ ಪ್ಲಸ್ ಐವತ್ತು ಸಾವಿರ, ಒಂದು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ transaction within the premises, office ಒಳಗಡೆ ಸಿಕ್ಕಿರೋ ದುಡ್ಡು. They have to explain. ನಾವು ಏಕ್ದಮ್ ಏನೋ ಆಕ್ಷನ್ ತಗೋ ಅವ್ರಿಗೆ ಆಪರ್ಚುನಿಟಿ ಕೊಡಬೇಕಲ್ಲ, ನಮ್ಮ lokayukta ಆ್ಯಕ್ಟಲ್ಲಿ ಆಪರ್ಚುನಿಟಿ ಕೊಡಬೇಕು ಅಂತಿದೆ. ನಾವು ಏನೋ ಸುಮೋಟೋ ರಿಜಿಸ್ಟರ್ ಮಾಡಿದ್ರು ಅವ್ರಿಗೊಂದು ಅವಕಾಶ ಕೊಟ್ಟು then have to take action ಅಂತ.
ಸರ್? ಇನ್ನೊಂದು ಕಡೆ ಬೆಸ್ಕಾಮಲ್ಲಿ ಸರ್ ಸರ್ಕಾರಿ ಇಲಾಖೆಗಳು ಕಡತಗಳು ಎಂದು ಎಲ್ಲೋ ಒಂದು ಕಡೆ ಗುತ್ತಿಗೆದಾರರ ಕಡೆ ಇರ್ತವೆ ಅಂದರೆ ಸರ್, ಯಾಕೋ ಒಂದು ಸರ್ಕಾರಿ ಅಧಿಕಾರಿಗಳ ಮೇಲೆ ಡೌಟ್.
ನಾನು ನನ್ನ ಮೊನ್ನೆ ತಮಗೆ ಹೇಳಿದೆ, ನಾನು ಯಾವುದೇ ಸರ್ಕಾರ ಫೈಲು ಯಾವುದೇ ಪ್ರೈವೇಟ್ ಪರ್ಸನ್ಸ್ಗೆ ಹೋಗೋಕ್ಕೆ ಬರೋದಿಲ್ಲ.
ಯಾಕಂದರೆ
ಅದು ಕಾನೂನು ಅಕ್ಷಮ ಅಪರಾಧ ಕಾನೂನಲ್ಲಿ. ಅವ್ರು ಯಾರು ಆ ಥರ ನೆಗ್ಲಿಜೆನ್ಸ್ ಮಾಡೋ ಅಧಿಕಾರಿಗಳ ಮೇಲೆ ಆಕ್ಷನ್ ತೊಗೋಬೇಕಾಗುತ್ತೆ. ನಾವು ಇವಾಗ ಕೇಸ್ ರಿಜಿಸ್ಟರ್ ಆಗಿದೆ, ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ. ಎನ್ಕ್ವೈರಿ ಆದಮೇಲೆ ಅವ್ರನ್ನೆಲ್ಲ ನಮ್ಮವರು ಎನ್ಕ್ವೈರಿ ಮಾಡ್ತಾರೆ. ಕೊನೆಗೆ ಅಪರಾಧಿಗಳು ಅವರು ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂದರೆ they also liable for punishment. ಅಯ್ಯೋ
ಘಟನೆಗಳು ಪದೇ ಪದೇ ನಡೀತಾ ಇದ್ದಾವೆ ಸರ್ ಕೆಲವೊಂದು ಇಲಾಖೆಯಲ್ಲಿ ಸರ್. ಏನು ಹೇಳ್ತೀರಿ? ಯಾಕಂದರೆ ಎಲ್ಲ ಇಲಾಖೆಗಳು ಮುಂದೆ
ಸರ್, ಇವಾಗ ನಾವು ಮೂರು ಜನ ಸಾಹೇಬರು, lokayukta ಸಾಹೇಬರು, ಪಡೀನ ಸಾಹೇಬರು, ನಾವು ಮೂರು ಜನ ಒಗ್ಗಟ್ಟಾಗಿ ಏನಾದರೂ ಒಂದು ಗತಿ ಮಾಡಬೇಕು ಕರಪ್ಷನ್ಗೆ ಅಂತ ಹಠ ಹಿಡಿದ್ಬಿಟ್ಟಿದ್ದೀವಿ. ಎಲ್ಲೋದ್ರೂ ಈ ಭ್ರಷ್ಟಾಚಾರದ ಬಗ್ಗೆ ಒಂದು ಆಂದೋಲನ ಶುರು ಆಗಿಬಿಟ್ಟಿದೆ, ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ನಮಗೆ.
ಎಲ್ಲೋ ಒಂದು ಕಡೆ ನಿನ್ನೆ ನಾನು ಒಂದು ಮೀಟಿಂಗ್ ಇದಕ್ಕೋಗಿದ್ದೆ, ಸ್ಕೂಲ್ ಡೇಗೆ ಮಕ್ಕಳಿಗೆ ಮಕ್ಕಳಿಗೆ ಹೇಳ್ತಾ ಇದ್ದೆ, ಕರಪ್ಷನ್ ಮನೆಯಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ ಇವಾಗ ಅಂತ. ಅದನ್ನು ಹೋಗಲಾಡಿಸ್ಬೇಕು ಅಂದರೆ lokayukta ದವ್ರು ನಾವು ನಿಂತ್ಕೊಂಡ್ಬಿಟ್ಟಿದ್ದೀವಿ, ಸೊಂಟ ಕಟ್ಟಿಬಿಟ್ಟು ನಿಂತಿದ್ದೀವಿ. ಜೊತೆಗೆ ನೀವು ಬೇಕು, ನಮಗೆ ಜನ ಬೇಕು. ಬಂದರೆ ನಾವು ಏನಾದರೂ ಮಾಡಿ ಅದನ್ನು ಹೋಗಲಾಡ್ಸೋಕ್ಕೆ ಅವಕಾಶ ಇದೆ. ಒಂಥರ ರ್ಯಾಂಪೆಟ್ ಆಗಿದೆ ಎಲ್ಲ ಕಡೆಯೂ. ಅವರಿಗೆ ಅಧಿಕಾರಿಗಳಿಗೆ ಕೆಲಸ ಅಂದರೆ ಅವ್ರು ತಿಳ್ಕೊಂಬಿಟ್ಟಿದ್ದಾರೆ ಲೈಸೆನ್ಸು ಅಂತ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ ವಿಧಾನಸೌಧದ ಮೇಲೆ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ. ದೇವ್ರ ಹೆಸರಲ್ಲಿ ಇವರು ದೇವ್ರ ಫೋಟೋ ಹಾಕ್ತಾರೆ, ದೊಡ್ಡ ದೊಡ್ಡವ್ರ ಫೋಟೋ ಹಾಕ್ಕೊತಾರೆ, ಹಾಕ್ಕೊಂಡು ಅವ್ರ ಹೆಸರಲ್ಲಿ ಇವರು ಶುರು ಮಾಡ್ಕೊಂಬಿಟ್ಟಿದ್ದಾರೆ ಲೈಸೆನ್ಸ್. ಅವ್ರಿಗೆ ಕೆಲಸದ ಕೆಲಸ ಅಂದರೆ ಲೈಸೆನ್ಸು. ಜನ ಬದಲಾಗಬೇಕು, ಜನ ರಿವೋಲ್ಟ್ ಆಗಬೇಕು. ಲಂಚಕ್ಕೆ ಯಾಕೆ ಕೊಡ್ಬೇಕಾ ಅಂತ ಕೇಳಬೇಕು. ಇವ್ರು ನೆಟ್ಟಗಿರಲ್ಲ. ಅವನು ಎರಡು ಫ್ಲೋರ್ ಕಟ್ಟುವಂತ ಲೈಸೆನ್ಸ್ ಕೊಟ್ಟು ಮೂರು ಫ್ಲೋರ್ ಕಟ್ತಾನೆ ಅವನು. ಅವ್ನು ಬಂದಾಗ ಇವನು ಅವಕಾಶ ಕೊಟ್ಟಂಗೆ ಆಗುತ್ತೆ. ಸಾರ್ ಕೋರ್ಟ್ಗೆ ಇಷ್ಟು ಖರ್ಚಾಗುತ್ತೆ ಅಂತ ಎದುರಿಸ್ತಾನೆ ಅವನು. ಇಷ್ಟು ಕೊಡಿ ಅಂತ ತೊಗೊಂಡು ಕೊಟ್ಟು ಬರ್ತಾನೆ. ಜನ ಫಸ್ಟ್ ಬದಲಾವಣೆ ಆಗಬೇಕು. ಇವರು ಕಾನೂನು ವೈಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲಂಚಕ್ಕೆ ಅವಕಾಶ ಆಗುತ್ತೆ. ಕಾನೂನು ಒದ್ ಒಳಗಡೆ ಇವರು ಎರಡು ಫ್ಲೋರ್ ಕಟ್ಟಿಂದ ಎರಡು ಫ್ಲೋರ್ ಕಟ್ಟಬೇಕು. ಇವನು ರೋಡ್ಗೆ ಬಂದು ಕಟ್ತೀವಿ ಅಂದ್ರೆ ಯಾರು ಕಂಪ್ಲೇಂಟ್ ಕೊಡ್ತೀವಿ ಅಂದರೆ ಬೇಡ ಬೇಡ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಈ ಥರ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಫಸ್ಟು ನಮ್ಮ ದಾಹ, ಮಾನವನ ದಾಹ, ದಾಹ ಕಲ್ಮಿನೇಟ್ ಇಂಟು ಕರಪ್ಷನ್ ಅದ್ರಾಗ್ತಾ ಇದೆ. ಅದಾಗಬೇಕು ಫಸ್ಟು ಸಮಾಜ ಬದಲಾವಣೆ ಆಗಬೇಕು. ಅಧಿಕಾರಿಗಳು, ಆಫೀಸರ್ಸು ಅವರು ಅಲ್ಲಿ ಹೋಗಿದ ತಕ್ಷಣ ಲೈಸೆನ್ಸ್ ಹೊಂದ್ಕೋಬಾರ್ದು. ಒಂದು ಸಮಾಜ ಸೇವೆ ಅಂತ ಜ್ಞಾನ ಇಟ್ಕೊಂಡು ಕೆಲಸ ಮಾಡಿದ್ರೆ ಅವಾಗ ಏನೂ ಪ್ರಾಬ್ಲಮ್ ಆಗಲ್ಲ. ಇವರು ಕೆಲಸ ಸಿಕ್ಕಿದ ತಕ್ಷಣ ಲೈಸೆನ್ಸು. ಆಮೇಲೆ ಇನ್ನೊಂದು ನನಗೆ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಬೇಜಾರಾಗುತ್ತೆ. ಸುಮಾರು ಗೌರ್ಮೆಂಟ್ ಆಫೀಸ್ಗಳು ರೆಗ್ಯುಲರ್ಗೆ ಎಂಪ್ಲಾಯೀಸ್ಗಿಂತ ಜಾಸ್ತಿ ಕಾಂಟ್ರಾಕ್ಟರ್ ಜಾಸ್ತಿ ಇದ್ದಾರೆ. ಬಿ ಬಿ ಎಂ ಪಿಯಲ್ಲಿ ಕಾಂಟ್ರಾಕ್ಟರ್ಗಳು ಅವ್ರಿಗೇನು ಜವಾಬ್ದಾರಿ ಇಲ್ಲ. ಯಾಕೆ ಕಿತ್ತಾಕ ಕಿತ್ತಾಕ್ತಾರೆ, ಎಷ್ಟು ದಿವಸ ಆಯ್ತು ಅಷ್ಟು ದಿವಸ ವಸೂಲು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಭಾವನೆ ಇದೆ. ಅದಕ್ಕೆ ಅವ್ರನ್ನ ಅಪಾಯಿಂಟ್ ಮಾಡೋಂಥ ಅಧಿಕಾರಿಗಳು ಕಾಂಟ್ರಾಕ್ಟ್ ಮಾಡಬೇಕಾದ್ರೆ ಒಂದು ತಿಂಗಳಲ್ಲಿ ಗೊತ್ತಾಗುತ್ತೆ ಅವ್ನು ಹೋಗ್ತೆ. ಒಂದು ತಿಂಗಳು ಎರಡು ತಿಂಗಳು ತಕ್ಷಣ ಟ್ರಾನ್ಸ್ಫರ್ ಮಾಡಬಾರ್ದು, ಅವ್ನು ಕಿತ್ತು ಆಚೆ ಹಾಕಬೇಕು. ಮೆಸೇಜ್ should go, ಜನರಿಗೆ ಗೊತ್ತಾಗಬೇಕು ಈ ಥರ ಇದ್ದರೆ ಅವಕಾಶ ಇಲ್ಲ ಅಂತ. ನಾವಂತ ಅಂಥ ಅವಕಾಶ ಸಿಕ್ಕಿದ್ರೆ ಬಿಡಲ್ಲ, ಯಾರನ್ನೂ ಬಿಡಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.